ಸಲ್ಲಿಸುತ್ತಾ ಪರಸವನ್ನ ಸಲ್ಲಿಸುತ್ತಾ ಯಾವ ಜಗತ್ತಿನ ಸೃಷ್ಟಿ ಸ್ಥಿತಿ ಲೇವರಿಗೆ ಕಾರಣರಾಗಿರ್ತಕ್ಕಂಥ ಯಾರಿಪ್ಪ ಸೃಷ್ಟಿಕರ್ತ ಬ್ರಹ್ಮ ದೇವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ ಯಾವ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಎಣಸಿಕೊಂಡಿರ್ತಕ್ಕಂಥ ಅಂಡಜ ಇಪ್ಪತ್ತೊಂದು ಲಕ್ಷ ಪೆಂಡಜ ಇಪ್ಪತ್ತೊಂದು ಲಕ್ಷ ಉದ್ವಿಜ ಇಪ್ಪತ್ತೊಂದು ಲಕ್ಷ ಜಲಜ ಇಪ್ಪತ್ತೊಂದು ಲಕ್ಷ ಹಾ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ಮತ್ತು ನೀರವನ್ನು ಹಾಕಿ ಸಲ್ಲಿತಕ್ಕಂಥ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ ಸಾಯ ಸುತ್ತ ಯಾವ ಪಂಚಮುಖದ ಪರಮೇಶ್ವರನ ಮುಖವಾಗಿರ್ತಕ್ಕಂಥ ಸ್ವಗಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿ ಪಟ್ಟಣದೊಳಗ ಸೋಮವಾರ ದಿವಸ ಸೋಮೇಶ್ವರ ಲಿಂಗದಲ್ಲಿ ಉದ್ಭೈಶ್ವಿ ಬಂದಿರತಕ್ಕಂಥ ಯಾವ ನನ್ನಪ್ಪ ಯಾಕಪ್ಪ ಅಂತಂದ್ರೆ ಹಾಲು ಮೊತ್ತಕ್ಕೆ ಮೂಲ ಗುರು ಜಗದಾದಿ ಜಗತ್ ಗುರು ಎನಿಸಿಕೊಂಡಿರ್ತಕ್ಕಂಥ ನಮಸ್ಕಾರ ಏನ ಸಲಿಸಿ ಸನ್ನಿಷ್ಟ ಯಾವ ರೇಣನ ಸದ್ದೇಸರ ಆತ್ಮೀಯ ಶಿಷ್ಯನಾಗಿರತಕ್ಕಂತ ಯಾರಿಪ್ಪ ಬರಮ್ಮ ದೇವರ पुत्र ಸೌರಮ್ಮ ದೇವೇ ಸೊತ್ತಕಳವಿ ನಾರಾಯಣ ಗೌಡನ ಅಳಿಯ ಹಾ ತನ್ನ ಕಾಮ ರತಿಯ ಹಿರಿಯನಾಗಿರತಕ್ಕಂತ ಅಕ್ಕಮಹೈಕನ ತಮ್ಮನಾಗಿರತಕ್ಕಂತ ಯಾರಿಪ್ಪ ನನ್ನಪ್ಪ ಯಾವ ಇದೆ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹಾ ಕೋಡಿಗೇರಿ ಗುಡ್ಡದೊಳಗ ಹಗಲಿ ಹನ್ನೆರಡು ವರ್ಷ ಇರುವ ಹನ್ನೆರಡು ವರ್ಷ ಹಾ ಹಾ 24 ವರ್ಷಗಳ ಕಾಲ ತಪವನ್ನ ಗೈದು ಸವಿಲ್ಲಾರಂತ ಶಿಷ್ಯನ ಪಡೆದಿರ್ತಕ್ಕಂತ ಯಾರಪ್ಪ ಯಾವ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಶಿರಾಡೂನ ಮಟ್ಟದೊಳಗ ಎಂಬಾಗಿ ನೆಲೆಸಿರತಕ್ಕಂತ ಯಾರಪ್ಪ ನನ್ನಪ್ಪ ನನ್ನಪ್ಪ ಗುರು ಬೀರಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ ಸಲ್ಲಿಸುತ್ತ ಯಾವ ಬೀರಲಿಂಗೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಿ ಅಮೃತ ಬಾಯಿಯ ಪುಣ್ಯ ಉದರದಲ್ಲಿ ಜನಸಿ ಬಂದು ಜನಿಸಿ ಬಂದು ಆರಾಮ ದಂಟೆ ಎನಿಸು ಕುಲ ಜಾಂತಿಗೆ ಹುಲಿ ಎನಿಸುವ ಗುಡಿ ಕಟ್ಟಿ ಬಂಗಾರದ ಕಲಸವನ್ನ ಇಟ್ಟುಕೊಂಡು ಸಾಕ್ಷಾತ್ ಶಿವ ಪಾರ್ವತಿಯರಿಂದ ವರ್ಷಕ್ಕೊಮ್ಮೆ ಮುಂಡಾಸ ಪದವಿಯನ್ನ ಪಡೆದಿರ್ತಕ್ಕಂಥ ಮಠದೊಳಗ ಎಂಬಾಗಿ ನೆಲೆಸಿರತಕ್ಕ ನನ್ನಪ್ಪ ಮುಚ್ಚ ಮಾಲಿಂಗರಯ್ಯನಪ್ಪ ಅದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಸರಿಸುತ್ತ ಯಾವ ಆರಾಧ್ಯ ದೇವರಾಗಿರ್ತಕ್ಕಂತ ನನ್ನ ಮನೆ ದೇವರಾಗಿರ್ತಕ್ಕಂತ ಯಾವ ಬೆಳಗಾವಿ ಜಿಲ್ಲಾ ರಾಯಭಾಗ ತಾಲೂಕಿನ ಯಾರಪ್ಪ ಕಂಕಣವಾಡಿ ಮಠದೊಳಗ ಎಂಬಾಗಿ ಯಾರಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಸರಿ ಸುತ್ತ ಆರೋಗ್ಯ ದೇವಿಯಾಗಿರ್ತಕ್ಕಂಥ ನನ್ನ ಮನೆ ತಾಯಿಯಾಗಿರ್ತಕ್ಕಂಥ ಬೆಳಗಾವಿ ಜಿಲ್ಲಾ ಇದೆ ರಾಯಭಾಗ ತಾಲೂಕಿನ ಚಿಲ್ಲಿಯ ಮಠದೊಳಗ ಎಂಬಾಗಿ ನೆನೆಸಿರ್ತಕ್ಕಂಥ ಅಕ್ಕ ಮಾಯಕ್ಕನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನ ಸಾಕಿ ಸರಿ ಸುತ್ತ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವರು ಯಾವ ಬೆಳಗಾವಿ ಜಿಲ್ಲಾ ರಾಯಭಾಗ ತಾಲೂಕಿನ ಸಂಸದ್ದೀಯ ಗ್ರಾಮದೊಳಗ ಎಂಬಾಗೆ ಬಂದ ನೆಲೆಸಿ ಬೇಡದವರಿಗೆ ಬೆಖಾದ್ಯವನ್ನು ಕೊಟ್ಟು ಮಕ್ಕಳೆಲ್ಲದವರಿಗೆ ಮಕ್ಕಳವನ್ನ ಕೊಟ್ಟು ಬರ್ತನ ಇದ್ದವರಿಗೆ ಸರ್ತನವನ್ನು ಕೊಟ್ಟು ಹಿಂಬಾಗೆ ಎಲ್ಲದವರಿಗೆ ಸೌಭಾಗ್ಯವನ್ನು ಕೊಟ್ಟು ತಾಯಿ ಜಗನ್ನ ಮಾತೆ ಜಗ ಜಗನ್ ಎನಿಸಿಕೊಂಡಿರ್ತಕ್ಕಂಥ ವಿಲೇಶ್ವರಿ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಹಾಕಿ ಇವತ್ತಿನ ದಿವಸ ಕಪ್ಪಲಮ್ಮ ಜಾತ್ರೆ ಅಷ್ಟೇ ಆಗೋದು ತನಕ ಜಾಗರಣೆ ಆಗಬೇಕಾಗುತ್ತೆ ತಿಳ್ಕೊಂಡು ಪ್ರಶ್ವನ್ನ ಸುಪ್ರಶಕ್ತವಾಗಿರ್ತಕ್ಕಂಥ ಡೈಲಿನ ಸಂಘಗಳನ್ನ ತಮ್ಮ ಊರಿಗೆ ಬರಮಾಡಿಕೊಂಡಾರ ேவி டோயினாயன சாக்கினோரிய கிராம மார்க்கு நம்ம சரஜோடி கலாவன் பண்ணாரிப்பா அவரு சங்காட்டிய குடிசாரா யாவகாவ ஜிள்ளா ஹுக்கேரி தாலுக்காமலிங்க டொழினகாயன சாக்கின சுல்த்தான்புரின் நாவாத பண்ண தகையதா தானி மாத்திர பரஸுவா ஜகத்தினு புராண நாலு ஆறு பணிஷத்துல ஜாகவில் களவனால அக்சரேண்ட் காம பிடிவ் நாவல அஜானி பாலக ಆಯ್ತು ಇವತ್ತು ನನ್ನ ಪರವಾಗಿ ನನ್ನ ಮ್ಯಾಯ ಪುರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ ಸಲ್ಲಿಸುತ್ತಾ ದಿವಸ ಸಭಾಂಗೇ ಲೋಕದವರ ಇಂದ್ರ ಸಭಾ ಹ್ಯಾಂಗ ಕುಡಿತ ನೋಡು ಅದೇ ಸಭಾ ಇವತ್ತಿನ ದಿವಸ ಸಂಸುದ್ದಿಯ ಗ್ರಾಮ ಕಪ್ಪನಮ್ಮ ದೇವಿ ಜಾತ್ರೆ ಒಳಗ ಮತ್ತಿದ್ದೆ ಹೇಳ್ತಯ್ಯಪ್ಪ ಅದಕ್ಕ ಯಾಕದ ಏನಪ್ಪ ಒಂದು ಪುಣ್ಯದ ಸ್ಥಾನವಾಗಿರ್ತಕ್ಕಂತ ಒಂದು ಪಾವಣ ಕ್ಷೇತ್ರವಾಗಿರ್ತಕ್ಕಂತ ಇಲ್ಲಿ ಈ ಗ್ರಾಮಕ್ಕ ಬಂದ ಈ ಸ್ಥಾನದೊಳಗ ನಿಂತು ನಾವು ಬಂದು ಹಾಡಬೇಕಾದ ಏನೋ ಪೂರ್ವ ಜನ್ಮದ ಪುಣ್ಯ ಪುಣ್ಯಪ್ಪ ಪುಣ್ಯದ ಫುಲದಿಂದ ಇವತ್ತಿನ ದಿವಸ ಹಾಡ್ಲಾಕ ಬಂದಿವಿ ಯಾಕಪ್ಪ ಅಧ್ಯಕ್ಷದ ಎಲ್ಲರಿಗೂ ವಂದನೆಗಳನ್ನ ಹೇಳಿ ಈ ಮುಂದೆ ಕೂತಿರ್ತಕ್ಕಂಥ ಅನ್ನಗಳಿಗೆ ಹೇಳ ತಪ್ಪಾಗಿ ಬಿಡ್ತದೆ ಬರಬೇಕಾದ್ರೆ ಯಾಕದ ಕೇಳಿದ್ರ ಒಬ್ಬ ಕಲಾವಂತ ಸಣ್ಣವನಿಂದ ಹಿಡ್ಕೊಂಡ ದೊಡ್ಡವರ ತನಕ ಸಣ್ಣವರನ್ನ ದೊಡ್ಡವ್ರನ್ನೂ ಮಾಡ್ಲಾಕು ಇವ್ರಿಗೆ ಬರ್ತದ ದೊಡ್ಡವ್ರಿಗೆ ಬರ್ತದ ಹುಡುಗುಡಿ ಹಂಗಲ್ಲ ಯಾಕೆ ಯಾಕದ ಕೇಳಿದ್ರೆ ಹಳ್ಳಿದಿಂದ ದಿಲ್ಲಿ ತನಕ ಕಲಾವಂತರನ್ನ ಬೆಳೆಸಿ ಇಡೀ ಕರ್ನಾಟಕ ಮಹಾರಾಷ್ಟ್ರ ಒಳಗೆ ಇಂತ ಒಂದು ಸಣ್ಣ ಹಳ್ಳಿ ಒಳಗ ಕಲಾವಂತರ ಇದ್ರು ಸಹಿತ ದೊಡ್ಡದೇ ಏನಪ್ಪಾತ ಪಟ್ಟರದೊಳಗೆ ಹಾಡಾಕ ಹಚ್ಚಿ ಎಲ್ಲಾ ಒಂಥರ ಬೆಳೆಸುವಂತ ಕಲಾವಿದ್ರು ಯಾರಪ್ಪ ಅದಕ್ಕೆ ನಮ್ಮ ಯೂಟ್ಯೂಬರ್ ಅಣ್ಣರು ಯಾಕ ಅದಕ್ಕೆ ನಮ್ಮ ಬೆಳಗಾವಿ ಜಿಲ್ಲಾದ ಇರತಕ್ಕಂತ ಎಲ್ಲಾ ಯೂಟ್ಯೂಬರ್ಸ್ ಇಲ್ಲೇ ಇವತ್ತೇ ಬಂದಾರ ಎಲ್ಲಾ ಇಲ್ಲಿ ಬಂದು ಕೊಡಿರ್ತಕ್ಕಂಥ ಯೂಟ್ಯೂಬ್ ಕಿಂಗ್ ಎಣಿಸ್ಕೊಂಡಿರ್ತಕ್ಕಂಥ நமஸ்கார சார் தப்பாக தப்பு நம்ம கட்ட மாதிரி அவ்வளோ அக்கா ஜெகத்தை ஓடே அதுக்காக ಅದಕ್ಕಾಗಿ ಯಾಕಿದ್ರಪ್ಪ ಎಲ್ಲರಿಗೂ ಮತ್ತೊಮ್ಮೆ ಕೂಡತಕ್ಕಂತ ನನ್ನ ಆತ್ಮೀಯ ದೈವಕ್ಕ ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳು ಸಲ್ಲಿಸಿ ಹೊತ್ತು ಹೊಂಡು ತಕ್ಕ ಕೃತ ತ್ರೇತಾಯುಗ ದ್ವಾಪರ ಯುಗ ಕಲಿಯುಗ ಪರಮಾತ್ಮ ಬ್ರಹ್ಮ ವಿಷ್ಣು ರುದ್ರ ಇಂದ್ರ ಸೂರ್ಯ ಚಂದ್ರ ಆಗಿರ್ತಕ್ಕಂಥವ್ರು ಯಾವ ಅವತಾರದವರು ಏನೇನ ಪವಾಡಗಳನ್ನ ಮಾಡಿದ್ರು ಯಾವ ಕಲ್ಪದವ್ರಿಗೆ ಏನ ಪವಾಡ ಮಾಡಿದ್ರು ಹಾಲು ಜಗತ್ತಿನೊಳಗ ಹೊಟ್ಟೆ ಮಾಡ್ಕೊಂಡಿರ್ತಕ್ಕಂತ ಹೆಣತಿಗೆ ಗಂಡಗೆ ಹಚ್ಚ ಹಚ್ಚ ಒಬ್ಬಕ್ಕೆ ಮುದುಕಿಗೊಬ್ಬ ಮುದುಕಾಯಿಗೆ ಹಚ್ಚ ಹುಡುಗಿ ಹುಡುಗಿ ಹಚ್ಚ ನೀನ್ ಈಚ ಕಡೆ ಬಂದಿ ಕಡೆ ಬಂದಿಂಗ್ ಟಿಂಗ್ ಟಿಂಗ್ ಅದಕ್ಕಾಗಿ ಯಾಕಪ್ಪ ಅದಕ್ಕೆ ಹುಡುಗಿಗೆ ಒಬ್ಬ ಹುಡುಗಿ ಇವತ್ತಿನ ದಿವಸ ಒಬ್ಬಕ್ಕೆ ತಂಗಿಗೆ ಒಬ್ಬ ಅಣ್ಣ ಹಚ್ಚ ಜಗತ್ತಿನೊಳಗ ಒಟ್ಟೇ ನಮ್ಮ ಗಂಡ ಮಕ್ಕಳೇ ಹಚ್ಚ ಅಂತ ಇವತ್ತಿನ ದಿವಸ ನಾವು ಬಂದಿವಿ ಅದೇ ರೀತಿಯಾಗಿ ಲಕ್ಷ್ಮೀ ಪಾರ್ವತಿ ಸರಸ್ವತಿ ದೇವಿ ದೇವಿ ಅವರ ಹೆಣ್ಣು ಮಕ್ಕಳು ಪವಾಡ ಮಾಡ್ಯಾರ ಮುದಿಕ್ಕೇನೇನು ಪವಾಡ ಮಾಡ್ಯಾಳ ಮಾಡ್ಯಾ ಯಾಡ್ತೇನು ಪವಾಡ ಮಾಡ್ಯಾಳ ಆಕೆ ಏನೋ ಪವಾಡ ಮಾಡ್ಯಾಳ ತಂಗೇನು ಪವಾಡ ಮಾಡ್ಯಾಳ ಹೌದಾ ಇವತ್ತಿನ ದಿವಸ ಹೆಣ್ಮಕ್ಳನ್ನ ಬೇಸ ನಮ್ಮ ಅದು ಬಂದಾರ ಒತ್ತು ಹೊಂಡ ತನಕ ಯಾಕದ ಕಾದ್ ನೋಡಿ ಕುಸ್ತಿ ಹಿಡಿದೈತ್ರಿಪ್ಪ ಕುಸ್ತಿ ಹಿಡ್ದ ಕೆಳಗಾಲದಲ್ಲಿ ನೋಡಲಿಲ್ಲ ಇಲ್ಲಿ ಹಂಗಾರ ಹೌದಲ್ಲ ಧ್ಯಾನದ ಕುಸ್ತಿ ಮಾತ ಮಾತಿಗೆ ಬರ್ದಾಡಿರ್ಬೇಕು ಯಾರು ಬರ್ದಾಡಿರ್ಬೇಕು ಪುರಾಣಕ್ಕ ಪುರಾಣ ಬರ್ದಾಡಿರ್ಬೇಕು ಕರೇ ಹೌದು ಕೈಯಾಗ ಕೊಡ್ಲಿ ಕುರುಪಿ ಬರುವಂತ ಅವರ ಇವತ್ತಿನ ದಿವಸ ಆಗೋದು ಬೇಡ ಬೇಡ ಹೌದಾ ಹಂಗಾಯ್ತಪ್ಪ ಈ ಕೂಡ ದೈವಕ್ಕ ನಾವು ಕೆಮ್ಮತ್ ಕೊಡದಂಗ ಆಗಿ ಬಿಡ್ತದ ಎಷ್ಟೋ ಟೇಗಳು ಕರೆ ಇವತ್ತಿನ ದಿವಸ ಇಂತ ಯಾಕಪ್ಪ ಸಭಾ ಅಂತ ಬಾಳ ಚಂದ ಬಂದು ಕುಡಿಯದ ಏನ ಬಾಳ ಹಾಡುದು ಬೇಡ ಬಾಳ ಮಾತಾಡುದು ಬೇಡ ಚೆನ್ನಾಗಿ ಕುಟ್ಟಿ ಬಂದ ಬಳಕ ಭೂಮಿ ಮೇಲೆ ಹೆಂಗಿರ್ಬೇಕು ಅಂತಕ್ಕಂಥದ ಒಂದ್ ಎಡೆ ಹಾಡು ನೋಡಿ ಸತ್ಯ ಸುಂದರ ಹಾಡಿ ಸರ್ಜೋಡಿ ಹಾಡುವಂತ ಕಲ ಚಾನ್ಸ್ ಕೊಡುನು ಒಂದಿನ ಪಳಕ ಹುಡುಗಿ ಹೆಂಗ ಹಾಡ್ತಾ ಹೆಂಗ ಹೆಂಗ ಹಾಡ್ತಾಳ ಹೆಂಗ ಕುಣದಾಡ್ತಾ ಮುಂದೆ ನೋಡನು